ಇದಕ್ಕೆ ಸಂಬಂಧಪಟ್ಟಂತೆ ನಮ್ ಜೊತೆ ಮಾತನಾಡ್ಲಿಕ್ಕೆ ಈಗ DPK Paramesh ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಮೇಡಮ್.
ಸರ್, ಈಗ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಬೋಳ್ನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆ ಇದೆ. ಆ ಆಸ್ಪತ್ರೆಯಲ್ಲಿ ಒಬ್ರು ಸ್ಟಾಫ್ ವೃದ್ಧರಾಗಿ ಕೆಲಸ ಮಾಡುವಂತಹ ವ್ಯಕ್ತಿ ಸಂಜೆ 7 ಗಂಟೆ ನಂತರ ತನ್ನದೇ ಆದಂತ ಒಂದು ಕ್ಲಿನಿಕ್ ಅನ್ನ ಇಟ್ಕೊಂಡು ಅಲ್ಲಿ ತಾನೇ ವೈದ್ಯನಾಗಿ ಕೆಲಸ ಮಾಡುವಂತದ್ದು. ಈ ರೀತಿಯಾಗಿ ಜನರ ಜೀವದ ಜೊತೆ ಚಲ್ಲಾಟವನ್ನ ಆಡ್ತಾ ಇದ್ದಾರೆ. ಸೊ ಇವ್ರ ವಿರುದ್ಧ ಯಾವ ರೀತಿ ಕ್ರಮಕ್ಕೆ ಮುಂದಾಗ್ಬೇಕು ಸರ್ ಈಗ?
ನೋಡಿ ಮೇಡಮ್, ಈಗ ಏನು ನಮ್ಮ ಜನಪಪ್ರತಿನಿಧಿಗಳು ಜನ್ಮಕ್ಕೆ ಬೆಂಕಿ ಹಾಕೋರು, ನಾವು ಪಾರದರ್ಶಕ ಆಡಳಿತ ಮಾಡ್ತಾ ಇದೀವಿ, ನಾವು ಸಂವಿಧಾನಬದ್ಧವಾಗಿ ಆಡಳಿತ ಮಾಡ್ತಾ ಇದೀವಿ, ನಾವು ಜನರಿಗೋಸ್ಕರ ನಾವು ಅಧಿಕಾರಕ್ಕೆ ಬಂದಿದೀವಿ ಅಂತ ಹೇಳ್ತಾರಲ್ಲ ಈ ಅಯೋಗ್ಯರು. ಈ ಅಯೋಗ್ಯರ ಬೇಜವಾಬ್ದಾರಿತನದಿಂದ ಆ ರಾಜಕಾರಣ ಅವ್ರಿಗೆ ಲಂಚ ಕೊಡೋದ್ರಿಂದ, ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದಿರೋದ್ರಿಂದ ಇವರು ಲಂಚ ತಿನ್ನೋದಕ್ಕೆ ಇಂಥ ಅಧಿಕಾರಿಗಳನ್ನ, ಇಂಥ ಅವಿವೇಕಿ ನಕಲಿ ಡಾಕ್ಟರ್ಗಳನ್ನ ಸೃಷ್ಟಿ ಮಾಡ್ತಾ ಇದಾರೆ ಎಲ್ಲಾ ಕಡೆ. ದುಡ್ಡು ಬೇಕು, ನಮ್ ನಾಳೆ ಮನೆ ಹಾಳ ಆಗೋರ್ಗೆ ದುಡ್ಡು ಬೇಕು. ಅವ್ರು ಎಕ್ಕಡ ದುಡ್ಡಾದ್ರೂ ಸರಿ, ಎಂತ ದುಡ್ಡಾದ್ರೂ ಸರಿ, ಏಸ್ಗೆ ದುಡ್ಡಾದ್ರೂ ಸರಿ, ಅವ್ರು ಏನು ಚುನಾವಣೆಯಲ್ಲಿ ಹಣ ಖರ್ಚು ಮಾಡಿ ಬಂದಿರ್ತಾರೆ, ಅದನ್ನ ಸಾವಿರ ಪಟ್ಟು ಹಣ ಸಂಪಾದನೆ ಮಾಡೋ ದಿಕ್ಕಲ್ಲಿ ರಾಜಕಾರಣಿಗಳು ಸಾಕ್ತಾ ಇದಾರೆ. ರಾಜಕಾರಣಿಗಳು ಗುಲಾಮರಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇರೋದ್ರಿಂದ ನೊಂದ ಸಮಾಜಕ್ಕೆ, ಪ್ರಾಮಾಣಿಕ ಜನರಿಗೆ, ಮತದಾರ ಕ್ಷೇತ್ರದ ಮತದಾರ ಬಂಧುಗಳಿಗೆ ಯಾವುದೇ ರೀತಿ ಕಿಂಚಿತ್ತು ಸಮಸ್ಯೆಗಳನ್ನ ಆಳ್ಸ ಅಂತ ರಾಜಕಾರಣಿಗಳು, ಅಧಿಕಾರಿಗಳು ಯಾರು ಇಲ್ಲ. ಎಲ್ಲ ಬೇಲಿ ಎದ್ದು ಹೊಲ ಮೇಯೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಯಾರು? ಇವತ್ತು ಈ ಸುದ್ದಿ ಮಾಧ್ಯಮದಲ್ಲಿ ಬಂದಿದೆ ಅಂದ್ರೆ, ಈ ಮಾಧ್ಯಮಕ್ಕೆ ಬಂದಿದೆ ಈ ಸುದ್ದಿ ಅಂತಂದ್ರೆ ಕ್ಷೇತ್ರದ ಜಿಲ್ಲಾಧಿಕಾರಿಗಳ ಜವಾಬ್ದಾರಿ ಏನು? ಕ್ಷೇತ್ರದ DHO ವೈದ್ಯ ಅಧಿಕಾರಿಗಳ ಕೆಲಸ ಏನು? ಕ್ಷೇತ್ರದ MLAಗಳ ಕೆಲಸ ಏನು? ಅವರೆಲ್ಲ ಬೇಜವಾಬ್ದಾರಿಯಿಂದ ಅಧಿಕಾರ ಮಾಡ್ತಾ ಇರೋದ್ರಿಂದ ಇಂಥ ಒಳಸಂಚಿನ ವ್ಯವಹಾರಗಳು ನಡೀತಾ ಇದೆ.
ಓಕೆ ಓಕೆ, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತಾಡಿದ್ದಕ್ಕೆ.
ಬಹಳ ನೋವು ಮೇಡಮ್. ಆ ESI ಆಸ್ಪತ್ರೆ ನೋಡಿ ಇವತ್ತು ನಿಮ್ಗೆ ಕಳ್ಸಿದ್ವಿ. ESI ಆಸ್ಪತ್ರೆ ನೂರಾರು ಕೋಟಿ ಖರ್ಚು ಮಾಡಿ ಬೃಹತ್ ಆಕಾರದಲ್ಲಿ ESI ಆಸ್ಪತ್ರೆ ಕಟ್ಟಿದ್ದಾರೆ. ಈಗ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಹರೀಶ್ ಗೌಡ್ರ ಕ್ಷೇತ್ರ ಅದು. ಆ ಕ್ಷೇತ್ರದಲ್ಲಿ ಬರೀ 30 ರೂಪಾಯಿ ಟ್ಯೂಬ್ ನ ಹೊರಗಡೆ ಬರೀತಾ ಇದ್ದಾರೆ, ಹೊರಗಡೆ ಕಳಿಸ್ತಾರೆ, ಆ ಖಾಸಗಿ ಔಷಧಿ ಕೇಂದ್ರಗಳ ಕಳಿಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿ ಏನು, ರಾಜಕಾರಣಿಗಳ ಬೇಜವಾಬ್ದಾರಿ ಏನು? ಇದಕ್ಕೆಲ್ಲ ಜನ ಉತ್ತರ ಕೊಡ್ಬೇಕು ಅಂದ್ರೆ ಜನ ಬುದ್ಧಿ ಕಲಿಬೇಕು. ಇದ್ರ 10 ಪಟ್ಟು ಸಮಸ್ಯೆಗಳು ಜಾಸ್ತಿ ಆಗ್ಬೇಕು ಮೇಡಮ್. ಈಗ ಸಮಸ್ಯೆಗಳು ಬಗೆಹರಿಬೇಕು, ಜನಗಳಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಇವತ್ತೇನು ಅನ್ಯಾಯ ಅಕ್ರಮಗಳು, ವಿಚಾರಗಳು, ಕೊಲೆಗಳು ನಡೀತಾ ಇದೆ, ಇದ್ರ 10 ಪಟ್ಟು ಜಾಸ್ತಿ ಆದಾಗ ಜನ ಬುದ್ಧಿ ಕಲಿಯೋದು ಅಂತ ನಮ್ಮ ಹೋರಾಟ ನೋಡಿ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇದ್ರ 10 ಪಟ್ಟು ನೀವು ತೋರ್ಸಿದ್ರು ಇಲ್ಲ, ನಾವು ಹೋರಾಟ ಮಾಡಿದ್ರು ಇಲ್ಲ, ಎಂತ ಸಮಸ್ಯೆಗಳು ಬಂದ್ರು ಇದು ಬಗೆಹರಿಯಕ್ಕಾಗಲ್ಲ ಸದ್ಯಕ್ಕೆ. ಎಲ್ಲಾರ್ಗು ಹೊಟ್ಟೆ ನೋವು, ಎಲ್ಲಾರ್ಗು ವಾಂತಿ ಭೇದಿ ಬರ್ಬೇಕು. ಜನಗಳಿಗೆ ಏಕಾಏಕಿ ಸಮಸ್ಯೆಗಳು ಉದ್ಭವ ಆದಾಗ ಎಲ್ಲ ಈಚೆಗೆ ಬರ್ತಾರೆ.
ಖಂಡಿತ ಖಂಡಿತ ಇದನ್ನ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಪರಮೇಶ್ ಮಾತನಾಡಿದ್ದಕ್ಕೆ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ಮೇಡಮ್.